ಹೆಂಗಿದೆ ಅಂತ ಹೇಳ್ಬೇಕಂತೆ. ಟೇಸ್ಟ್ ಚೆನ್ನಾಗಿದೆ ಅಲ್ವಾ? ನಿಂಗೇನಿಸ್ತು? ನೋಡಿ ಹೆಂಗ್ ತಿಂತಾ ಇದಾರೆ ಇವರು ಅಂತ.
ಮಟನ್ ಹಾಕ್ಸ್ಕೊಂಡೆ, ಎರಡ್ ಸತಿ ಬೋಟಿ ಗೊಜ್ಜು ಹಾಕಿಸ್ಕೊಂಡೆ, ಎರಡ್ ಸತಿ ಸೌತೆಕಾಯಿ ಈರುಳ್ಳಿ ಹಾಕಿಸ್ಕೊಂಡೆ, ಒಂದು ಅರ್ಧ ಲೀಟರ್ ನೀರು ಕುಡ್ದೆ ಸಾಕು.
ಹಾ ಹಾ ಹಾ.
ಬೇಕು. ಫಸ್ಟ್ ಆಫ್ ಆಲ್ ನಂಗೆ ಹುಷಾರಿಲ್ಲ, ಆದ್ರೂ ಇವಳು ಊಟ ತಿನ್ಬೇಕು ಅಂತ ಹೋಗ್ತಾವಳೆ.
ಏ ಊಟ ತಿನ್ಬೇಕಲ್ಲ.
ಹಿಂದೆ ಬೆಂಚು ಅಷ್ಟೇ.
ಇವ್ರಂತೂ ರೆಡಿಯಾಗಿ ಕುತ್ಕೊಂಡ್ಬಿಟ್ಟವ್ರು ಇಲ್ಲಿ. ಗೈಸ್ ಮಟನ್ ನೋಡಿ ಗೈಸ್.
ತಂಬುಕ್ ತಗೋ.
ಗೈಸ್ ಇವಳು ಯಾಕೆ ಹಿಂಗ್ ಅಡಿಗೆ ಹಾಕಲ್ವಂತ ಹೇಳ,
ಏ ಅಜ್ಜಿಗೆ ಹಾಕೊಂಡು ಹೋಗಿ ಸುಮ್ಮನೆ ಯಾಕೆ
ಬೇಡ ಗೈಸ್. ಏನಕ್ಕೆ
ಹೇಳ್ತೀನಿ ಗೈಸ್.
ತಗೊಂಬರ್ಲಿಲ್ವಂತೆ ಅವರು?
ಏನಕ್ಕೆ ಕಾಲೇಜ್ಗೆ ಹೋಗ್ತೀನಿ ಅದಕ್ಕೆ.
ಹಾ,
ಓ ಓ
ನಾನು ಅಜ್ಜಿಗೆ ಊಟ ಬೇಡವಾ ಅಜ್ಜಿ?
hi hello guys, welcome back to my YouTube channel. So ನಾವು ಇವತ್ತೆಲ್ಲ ಊರಿಗೆ ಬಂದಿದ್ದೀವಿ. ಊರಿಗೆ ಬಂದು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ, ರೀಸೆಂಟಾಗಿ ನಾನು ಮ್ಯಾರೇಜ್ ವ್ಲಾಗ್ಸ್ನ ಅಪ್ಲೋಡ್ ಮಾಡಿದ್ದೆ ಅಲ್ವಾ, ಸೊ ಅವ್ರದ್ದೇ ಬೀಗರೂಟ ಇದೆ. ಸೊ ಅದಕ್ಕೆ ಮಧುಗಿರಿಗೆ ಹೋಗ್ತಾ ಇದ್ದೀವಿ. ಯಾರೆಲ್ಲ ಹೋಗ್ತೀವಿ, ಆಮೇಲೆ ಅಲ್ಲಿ ಏನೆಲ್ಲ ಇರುತ್ತೆ ಐಟಮ್ಸ್ ತಿನ್ನೋದು, ಮತ್ತು ನಾವು ಹೋಗೋದೆಲ್ಲ ತೋರಿಸ್ತೀನಿ ನೋಡಿ.
ನೋಡು ಮಗು ನೋಡ್ತಾ ಇದ್ರೆ. ನಿಂಗೆ ಒದ್ದದ್ದಾರು ನಿಂಗೆ
ಫಸ್ಟ್ ಡೀಸೆಲ್ ಹಾಕ್ಸ್ಕೊಪ್ಪ, ನೀನ್ ಏನ್ ಹೆಂಗಾನ ಇರ್ಲಿ.
ನಿಂಗೆ ಒದ್ದದ್
ಸೊ ಗೈಸ್ ಎಲ್ಲರೂ ಹೊರಟ್ವಿ ನೋಡಿ. ಇಷ್ಟು ಜನ ಹೋಗ್ತಾ ಇದೀವಿ, ಇಷ್ಟು ಜನ ಕೂತಿದ್ದಾರೆ.
ಎಲ್ಲೂ ಜಾಸ್ತಿ ಕ್ಲಚ್ ಹಾಕ್ಸ್ಕೊಂಡು ಓಡಿಸಿಲ್ಲ.
ಅದೇ ಏನಾದ್ರು ಒಬ್ಬಟ್ಟು ಊಟ ಅಂದಿದ್ರೆ ನಾ ಯಾರು ಹೋಗ್ತಾ ಇರ್ಲಿಲ್ಲ.
ಹೊಸದ ಕ್ಲಚ್ ಪ್ಲೇಟು ಮತ್ತೆ ಸ್ಮೂತ್ ಇರ್ಬೇಕಲ್ವಾ?
ಈಗ ನಾನ್ ವೆಜ್ ಅಂದಿದ್ದಕ್ಕೆ ಎಲ್ಲೂ ನಾನ್ ಬರ್ತೀನಿ ನಾನ್ ಬರ್ತೀನಿ ಅಂತ ಹೊರಟವ್ರು.
ಹ್ಞೂ, ಅದು ಇದಾಗಬೇಕು ಸ್ವಲ್ಪ ಕಿಲೋಮೀಟ್ರ್ ಅಂತ ಓಡಬೇಕು.
ಫಸ್ಟ್ ಆಫ್ ಆಲ್ ನಂಗೆ ಹುಷಾರಿಲ್ಲ, ಆದ್ರೂ ಇವಳು ಊಟ ತಿನ್ಬೇಕು ಅಂತ ಹೋಗ್ತಾವಳೆ.
ಏ ಊಟ ತಿನ್ಬೇಕಲ್ಲ.
ಹಿಂದೆ ಬೆಂಚು ಅಷ್ಟೇ.
ಇವ್ರಂತೂ ರೆಡಿಯಾಗಿ ಕುತ್ಕೊಂಡ್ಬಿಟ್ಟವ್ರು ಇಲ್ಲಿ. ಫಸ್ಟ್ ನಾ ನಮ್ಮ ಅಜ್ಜಿ
ನಮ್ಮಜ್ಜಿ.
ಮಟನ್ ಮಟನ್ ಊಟ ತಿನ್ಲೇಬೇಕು ಅಂತ ಹೇಳ್ತಾರೆ.
ತಿನ್ಲೇಬೇಕು ತಿನ್ಲೇಬೇಕು ಅಂತ ಈರ್ಲಕ್ಕಪ್ಪನ್ ಮಾಡೋದೆಲ್ಲ ಮುಂದಕ್ಕೆ ಹಾಕಿ ತಿನ್ಲೇಬೇಕು ತಿನ್ಲೇಬೇಕು ಅಂತ.
ಮಚ್ಚ ಬ್ಯಾಗ್ ಬ್ಯಾಗ್ಗಳು
ಗೈಸ್ ಈಗ ದಾವಸ್ಪೇಟೆಯಲ್ಲಿ ಇದೀವಿ. ಮದ್ಗಿರಿಗೆ ನಾವು ಹೋಗೋದು, ಅಲ್ಲಿಂದ ಯಾವ್ದೋ ಬೆಟ್ಟ ಅಂತೆ.
ಇಲ್ಲಿ ಬರೋನಲ್ಲಿ ರೋಡ್
ಸೊ ತೋರಿಸ್ತೀನಿ
ಏ ಪ್ಯಾ ಇದು ಆಫ್ ಮಾಡಪ್ಪ, ಮಗಿಗೆ ಇದಾತದೆ.
ಇಲ್ಲಿಗೆ ಲೊಕೇಶನ್ ಹಾಕೊಂಡನು.
ಸರಿಯಾಗದಪ್ಪ.
ಫ್ರೆಂಡ್ಸ್. ನಂದಿ ಬೆಟ್ಟಕ್ಕೆ ಹೋದಂಗ ಆಗ್ತಿದೆ ಫ್ರೆಂಡ್ಸ್.
ನೋಡ, ಅವ್ರು ಎಷ್ಟು ದೂರದಾಗ ಮನೆ ದೇವ್ರ ಮಾಡ್ಕೊಂಡವ್ರೆ.
ಇದು ಯಾರ್ಗನ ಗೊತ್ತಿಲ್ಲ ಅಂತಂದ್ರೆ ಒನ್ ಡೇ ಟ್ರಿಪ್ ಬರ್ಬೋದು ಫ್ರೆಂಡ್ಸ್. ಏನಿದೆ ಕೋಟೆ ಕಲ್ಲಪ್ಪ ಬೆಟ್ಟ ನಿಜವಾಗ್ಲೂ ಚೆನ್ನಾಗಿದೆ ಒನ್ ಡೇ ಟ್ರಿಪ್ಗೆ.
ಆಕ್ಚುಲಿ ಚೆನ್ನಾಗಿದೆ ಅಲ್ವಾ?
ಬ್ಯಾಂಗ್ಳೂರಿಂದ ಒಂದ್ ಸಿಕ್ಸ್ಟಿ ಕಿಲೋ ಎಷ್ಟು ಕಿಲೋಮೀಟರ್ ಒಂದ್ ನೂರ್ ಕಿಲೋಮೀಟರ್ ಇದೆ.
ಏಯ್ ಜಾಸ್ತಿ ಆಗುತ್ತೆ. ಐತೆ.
ಅಲ್ಲಿ ನೋಡ ವ್ಯೂ.
ವ್ಯೂ ನೋಡಿ ತಗೋ.
ದೊಡ್ಡ ಬೆಟ್ಟ ವ್ಯೂಸ್ ನೋಡಿ.
ಬರುತ್ತೇನೋ ಇವನ್ ಹತ್ಸಕ್ ಬರಲ್ಲ.
ಯಾವ ಫ್ರೆಂಡ್ಸ್
ಓ
ಫುಲ್ಲು ಬೇತದ ಹತ್ಬಿಟ್ಟವ್ ಮೇಲಕ್ಕೆ.
ನೋಡಿ ಫ್ರೆಂಡ್ಸ್,
ಅದೇ ಬೆಟ್ಟ,
ಹಾ
ಅದೇ ಬೆಟ್ಟಕ್ಕೆ ಹೋಗ್ತಾ ಇರೋದು ಈಗ. ಬೆಟ್ಟದ ಮೇಲೆ ಹೋಗುತ್ತಂತೆ ಕಾರು, ಹೆಂಗ್ ಹೋಗುತ್ತೆ ಅಂತ ಅಂದ್ಬಿಟ್ಟು ತೋರಿಸ್ತೀನಿ.
ಬೆಟ್ಟದ ಮೇಲೆ ಯಾವತ್ತೂ ಹೋಗಿಲ್ಲ ಈ ಜನ.
ಬೆಟ್ಟದ ಮೇಲೆ ಕಾರ್ ಹೋಗುತ್ತಂತೆ. ನಮ್ಮ ಮಗಳು ಬೇರೆ ಶಾಕ್ ಆಗ್ತಾವಳಗೋ, ಅವಳು ತೋರಿಸಿ ಶಾಕ್ ಆಗ್ತಾವಳೆ. ಶಾನು ಶಾಕ್ ಆಗ್ತೈತೆ ಅಲ್ಲೋಡಲ್ಲಿ ವಿಡಿಯೋ ಹೇಳು.
ಭಯ ಆಗ್ತೈತಾ ನಿಂಗೆ? ಆ ಗೈಸ್, ನಾವು ರಿಸ್ಕ್ ತಗೊಂಡು ಮಗುನ ಎತ್ಕೊಂಡು ಮಟನ್ ತಿನ್ನೋಕೆ ಬಂದಿದ್ದೀವಿ. ಎಷ್ಟು ತಿಂತೀವೋ ಬಿಡ್ತೀವೋ ಗೊತ್ತಿಲ್ಲ, it's just enjoyment.
ಜೈ ದೇವ್ರಿಗೆ.
ಬೀಗ್ರೂಟ ಇವ್ರು ಯಾಕೆ ಅವ್ರ ಮನೆ ಹತ್ರ ಮಾಡಿಲ್ಲ ಅಂದರೆ ಏನೋ ದೇವ್ರು ಮಾಡಬೇಕಿತ್ತಂತೆ ಇವರು ಫಸ್ಟು, ಅದಕ್ಕೋಸ್ಕರ ಇಲ್ಲಿ ಬೆಟ್ಟದ ಮೇಲೆ ಮಾಡಿದ್ದಾರೆ. ಫ್ಯಾಮಿಲಿ ಎಲ್ಲ ಇಳ್ದಿದೆ. ಸೊ ಹೋಗೋಣ, ಬಿಸಿಲು ಜಾಸ್ತಿ.
ಬಾಲ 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 ಬಾಲ.
ಹ್ಞೂ
ಓ ನಾಮ ಸರಿಯಾಗಿ
ನಾಮ ಸರಿಯಾಗಿ
ಓ ನಾಮ ಸರಿಯಾಗಿ ಇಟ್ಕೊಂಡೋಳೆ.
Hi guys, welcome back to Tanu's vlog.
Welcome back to Tanu's vlog ಅಂತ ಯಾರು ಹೇಳ್ತಾರೆ?
Tanu's Kannada vlog.
Tanu's Kannada vlog. ಎಲ್ಲೋದ್ಲು ಪಲ್ಲವಿ? ಇಲ್ಲೇ ನಾವು ಊಟ, ಇಲ್ಲೇ ನಾವು ಊಟ ಮಾಡ್ಬಿಟ್ಟು ದೇವಸ್ಥಾನಕ್ಕೆ ಹೋಗೋದಾ?
Hi bro.
Hello,
ಹಾ ಈಗ ಬಂದೆ ಬ್ರೋ, ಆರಾಮ? ಹಾ ಬೆಳಗ್ಗೆ ಬಂದ್ರಲ್ಲ.
ಚೆನ್ನಾಗಿದ್ದೀರಾ?
ಹಾ ಪಲ್ಲವಿ,
ಚೆನ್ನಾಗಿದ್ದೀರಾ ಆಂಟಿ?
ಪಲ್ಲವಿ ಝೂಮ್ ಮಾಡ್ಕೊಳ್ಳು.
ಯಾಕೆ ಏನಿಲ್ಲ,
ಹಾ ಮೇಕಪ್ ಜಾಸ್ತಿ ಆಗೈತಾ?
ಶನ ಏನ್ ಕರ್ಕೊ.
ನಾನು ಎಲ್ಲಿಗೆ ಬಂದಿದ್ಯಾ?
ಅವರೆಲ್ಲ ಯಾಕೆ ಕೆಲಸ ಐತೆ ಅಂತ ಬೆಂಗಳೂರು ಶೂಟಿಂಗ್.
ಇವತ್ತು ಯಾವ ಮೂವಿದು ಇಂಟರ್ವ್ಯೂ ಇತ್ತು? ಬೈ.
ನಿಮ್ ಜೊತೆಗೆ ನಿಮ್ ಜೊತೆಗೆ ಏಯ್ ನಿಮ್ ಜೊತೆಗೆ
ಆ ನಿಮ್ ತರ ಹಿಂದಿಂದೆ ಬರ್ತಾರ ಅವ್ರುನು ನಮ್ಗೆ.
ಹೌದಮ್ಮ? ಇಲ್ಲಮ್ಮ, ಇದೇ ಟಾಪು, ಇದೇ ಟಾಪು.
ಇಲ್ಲೊಬ್ರಿಗೆ ಹುಷಾರಿಲ್ಲ, ಸ್ಮೆಲ್ ನೋಡಿ ಹೊಟ್ಟೆ ಉರ್ಕೊಂತವ್ರೆ.
ಹ್ಞೂ ಮಲ್ಬಿಟ್ಟಿದ್ಲು.
ಆ ನೋಡಿ ಮೇಕಪ್ ಮಾಡಿರೋದೆಲ್ಲ ಹೋಗಿಸ್ಕೊಂತ ನೀರಾ ಗೈಸ್.
ಹ್ಞೂ ಐತೆ. ಹ್ಞೂ ಹಂಗೆ ಪ್ಯಾನಿಂಗ್ ತಗೋ.
ಹಂಗೆ ಹಂಗೆ ತೋರ್ಸು, ಆ ಕಡೆ ತೋರ್ಸು, ಆ ಕಡೆ ತೋರ್ಸ.
ನಡಿ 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 ನಡಿ. ಗೈಸ್, ಇದು ದೇವಸ್ಥಾನದವ್ರು ಮಾಡಿರೋದು, ಸೊ ಅದಕ್ಕೆ ಹಿಂಗಿದೆ ಇದು ಒಂಥರ.
ಇದ್ಯಾಕೆ ಇಷ್ಟೊಂದು ಬಾಟ್ಲ್ಗಳಿಕ್ಕವ್ರೆ ತಟ್ಗಳು?
ಯಾಕೋ ಈಕೆ ಇಷ್ಟು ಅಲ್ಲ, ಹುಷಾರಿಲ್ಲ ಅಂದ್ರೆ ಯಾಕೆ ತಿನ್ನಕ್ ಬಂದಿರೋದ್ ನೀನು?
ಸುಮ್ಮನೆ ಮಟನ್ ಟೇಸ್ಟ್ ಮಾಡ್ತೀವಿ ಚೂರು ಚೂರು, ಸ್ವಲ್ಪ ಮಟನ್ ಟೇಸ್ಟ್ ಮಾಡ್ತೀವಿ ನಾನು ನನ್ನ ಮಗಳು.
ಹಾ,
ಹಾಯ್ ಮೇಡಮ್,
ಮಗುನ ಇಲ್ಲೇ ಯಾರಾದ್ರೂ ಒಬ್ರು ಎತ್ಕೊಂಡ್ ಕುತ್ಕೊಂಬೋದಿತ್ತು. ಮಗುನ ಆಚೆ ಕೊಟ್ಟು ಬಂದಿದೀವಿ ಗೈಸ್, ಯಾವ್ದೋ ಆಂಟಿ ಕೈಲಿ ಕೊಟ್ಟು ಬಂದಿದೀವಿ ಮಗುನ.
ಈ ಕಡೆ ತೋರಿಸು, ನಾನು ಕೊಡ್ತೀನಿ. ಮೇಡಮ್ ಮಧ್ಯೆ ನಂಗೆ ಬೇಡ ಬಿಡು. ಒಂದೇ ಒಂದೇ ಒಂದು ಪೀಸ್, ಒಂದೇ ಒಂದು ಆಯ್ತು, ಎರಡು ಎರಡು ಸಾಕಣ.
ಏ ಗೈಸ್, ಮಟನ್ ನೋಡಿ ಗೈಸ್, ಹೆಂಗಿದೆ ಅಂತ ಹೇಳ್ಬೇಕಂತೆ. ಟೇಸ್ಟ್ ಚೆನ್ನಾಗಿದೆ ಅಲ್ವಾ? ನಿಂಗೇನಿಸ್ತು? ಅಯ್ಯೋ, ತಿನ್ನಲ್ಲ ತಿನ್ನಲ್ಲ ಅಂತ ಇದ್ದ ಇವನು.
ಬರೀ ಚಿಕನ್
ಹೆಂಗೈತಮ್ಮ ಟೇಸ್ಟು?
ಚೆನ್ನಾಗಿದೆ ಟೇಸ್ಟು, ಚೆನ್ನಾಗಿ ಮಾಡ್ಯವ್ರೆ ಟೇಸ್ಟ್.
ಆ ಹೆಂಗಾಯ್ತು ಮಾವ? ಹೆಂಗಿದೆ ಅತ್ತೆ? ಇಷ್ಟ ಆಯ್ತಾ ನಿಂಗೆ? ಗೈಸ್, ಟೇಸ್ಟ್ ಮಾತ್ರ ಸಖತ್ತಾಗಿದೆ ಗೈಸ್. ದೇವ್ರ ಊಟ ಬೇರೆ ಅಲ್ವಾ, ಸಖತ್ತಾಗಿದೆ ಟೇಸ್ಟ್.
ಚೆನ್ನಾಗಿದೆ. ಮಟನ್ ತಿನ್ನೋಣ. ಮಗುನೇ ತೋರಿಸಿಲ್ವಂತಲ್ಲ, ತೋರಿಸಿಲ್ಲಿ. ಹ್ಞೂ ಹಾಂ, ಚೆನ್ನಾಗೈತೆ ಕೊಡಿಲಿ. ಇರಿ ಇರಿ. ಹ್ಞೂ, ನಿಂದು ಊಟನ ಇದು? ಹ್ಞೂ, ಹೇಳಿ, ಚೆನ್ನಾಗಿದೆ.
ಗೈಸ್, ಲಾಟ್ರಿ ಲಾಟ್ರಿ ನನಗೆ ನನಗೆ ಬಿದ್ದಷ್ಟು ಮಟನ್ ಯಾರಿಗೂ ಬಿದ್ದಿಲ್ಲ. ಗೊತ್ತಿಲ್ಲ ಇಷ್ಟು ತಿನ್ನೋಕ್ಕಾಗುತ್ತೆ ಅಲ್ವಾ ಅಂತ.
ಹ್ಞೂ, ಚೆನ್ನಾಗಿದೆ, ಅದು ಒಳ್ಳೆ ಟೇಸ್ಟ್ ಇದೆ. ಕಬಾಬ್
ಹ್ಮ್ ಚೆನ್ನಾಗಿದೆ ಚೆನ್ನಾಗಿದೆ.
ಇನ್ನು ಸ್ವಲ್ಪ ಹಾಕಿ ನೋಡೋಣ, ಚೆನ್ನಾಗಿದೆ. ವಾವ್, ನೋಡಿ ತಿನ್ ನೋಡಿ ಹೆಂಗಿರ್ತೈತೆ.
ಗೈಸ್ ಎಲ್ಲರೂ ಊಟ ಮಾಡ್ತಾ ಇದ್ದಾರೆ. ಅಂಡ್ ಹೊರಗಡೆ ವ್ಯೂ ನೋಡಿ ನೋಡಿ ಗೈಸ್. ಮಗಳು ಆಗ್ಲೇ ಸಾಕಾಗೋಯ್ತವಳಿಗೆ, ತಟಾಡ್ತವಳೆ ತಿನ್ನಕ್ಕೆ.
ಸಾಕಾಯ್ತು ಅಂತವಳೆ. ಈಗ ಝೂಮ್ ಮಾಡು.
ಗೈಸ್ ನೋಡಿ ಹೆಂಗ್ ತಿಂತಾ ಇದ್ದಾರೆ ಇವರು ಅಂತ.
ಕಚ್ಚು ಹಂಗೆ, ಕಚ್ಚು ಹಂಗೆ, ಕಚ್ಚು, ಹಾ ಕಚ್ಚು ಹಂಗೆ, ಕಚ್ಚು ಹಂಗೆ.
ಗೈಸ್ ಇನ್ನೊಂದ್ ಸ್ವಲ್ಪ ರೈಸ್ ತಿಂತಿದ್ದೆ, ಬಟ್ it's okay, ಹೊಟ್ಟೆ ತುಂಬಿತ್ತು. ಮಗು ಹತ್ಬಿಟ್ಲು, ಅದಕ್ಕೆ ಬಂದ್ಬಿಟ್ಟೆ.
ಹ್ಮ್
ಇಲ್ಲಿ ನೋಡಿ ಶೆಕೆಗೆ ಫುಲ್ಲು.
ಹಾ ತಬಲ ಬೇಕು ಇನ್ನು.
ಊಟ ಹೆಂಗೈತಂತ ಕೇಳ್ತಿಲ್ಲ, ಮಗು ಹತ್ಬಿಟ್ಲು ಅಂತ ಹೇಳ್ತಾ ಇದೀನಿ.
ಸಖತ್ ಸೆಕೆ ಒಟ್ನಲ್ಲಿ ತಿಂದಿದೀವಿ, ಜ್ವರ ಇದ್ರು ಮಟನ್ನು ಏನಾಗ್ತದ ಗೊತ್ತಿಲ್ಲ, ನೋಡೋಣ.
ಪಾಪ ಫುಲ್ ಹತ್ಬಿಡ್ತು ಶೆಕೆಗೆ. ಇವಾಗ ನೋಡಿ
ಆ ನಮ್ಮದು ನೀನು ಒದಿತಾ ಇದ್ದೇನಾ?
ಬರೀ ಒಂಚೂರು ಚಿಕ್ಕ
ಊಟ ಆಯ್ತು ಫ್ರೆಂಡ್ಸ್, ಎಲ್ಲಡಕ್ಕೆ ಹಾಕೊಂತ ಇದೀವಿ. ಇದು ಮಸ್ಟ್ ಅಂಡ್ should ನಮ್ಗೆ.
ಮಾತಾಡ್ಸೇನೋ ಮಾತಾಡ್ತಾನೆ.
ರಾಣಿಬೆನ್ನೂರು ಎಲೆ ಬರ್ತಾವಲ್ಲ, ಒಂದ್ ವೇಸ್ಟ್ ನಾಟಿ ಎಲೆ ಅಲ್ವಾ?
ಏ ಹೆಂಗಿತ್ತು ತನು ಅಕ್ಕ ಊಟ? ಚೆನ್ನಾಯ್ತಾ ಮಾಮ? ಹೆಂಗಿತ್ತು?
ಸಖತ್ತಾಗಿತ್ತು. ಎಲೆ ಅಡ್ಕೆ ಹಾಕೊಂತ ಇದೀವಿ ನಾವು.
ಹಾ,
ಮಟನ್ ಅಲ್ಲಿ ಚಿಕನ್ ಅಲ್ಲಿ ತಿಂದಾದ್ಮೇಲೆ ಒಂದ್ಸರಿ ಹಾಕೊಬೇಕು.
ಚಿಕನ್ ಇಷ್ಟ ಆಯ್ತಾ, ಮಟನ್ ಇಷ್ಟ ಆಯ್ತಾ?
Mutton
mutton
Mutton mutton
ಆ ತಟ್ಟೆನಿ ಎತ್ಕೊಂಬ
ಸಖತ್ತಾಗಿತ್ತು,
super.
ಹಾಕೊಂತಾನೆ
mutton ಚೆನ್ನಾಗಿತ್ತು.
ಹ್ಮ್ ಹ್ಮ್
ತಟ್ಟೆನಿ ತಗೊಂಬಕ್ಲಾ?
ಮಟನ್ಗೆ ತಲೆಕಾಲು ಮಾಂಸ ಎಲ್ಲ ಹಾಕಿದ್ರಲ್ವ, ಅದು ಸಕ್ಕತ್ತಾಗಿ ಬೆಂದಿತ್ತು.
ಹೆವಿ ಟೇಸ್ಟಿ ಇತ್ತು. ಇವಳು ಕೇಳಿ, ಇವಳ ಎಲೆ ಅಡ್ಕೆ ಹಾಕೊಂಡ್ ಕೂತವಳೆ,
ದೊಡಮ್ಮ ಹೆಂಗಿತ್ತು ದೊಡಮ್ಮ ಊಟ ಎಲ್ಲ?
ಚೆನ್ನಾಗಿತ್ತು ಊಟ, ಚೆನ್ನಾಗಿತ್ತು.
ಸುಸ್ತಾಗ್ಬಿಟ್ಟವಳೆ.
ಹಾ, ಎಷ್ಟ್ ಸತಿ ತಿಂದೆ?
ವೈಟ್ ಕಲರ್ ತಾಂಬ, ವೈಟ್ ವೈಟ್.
ಊಟದ ಜೊತೆಗೆ ಎರಡು ಚೆನ್ನಾಗೈತೆ.
ಹಾ ಹಾ ಹಾ
ನಾಟಿ ಅಡಿಕೆ ಕೊಟ್ಟವ್ರೆ. ಊಟ
ಮಾಂಸ ದೇವ್ರ
ಊಟ ಎಲ್ಲ ಎಷ್ಟ್ ಸತಿ ಹಾಕ್ಸ್ಕೊಂಡ್ ತಿಂದೆ? ಮಟನ್ ಇಷ್ಟ ಆಯ್ತಾ, ಚಿಕನ್ ಇಷ್ಟ ಆಯ್ತಾ?
ಮೂರ್ ಸತಿ ಮಟನ್ ಹಾಕ್ಸ್ಕೊಂಡೆ, ಎರಡ್ ಸತಿ ಬೋಟಿ ಗೊಜ್ಜು ಹಾಕಿಸ್ಕೊಂಡೆ, ಎರಡ್ ಸತಿ ಸೌತೆಕಾಯಿ ಈರುಳ್ಳಿ ಹಾಕಿಸ್ಕೊಂಡೆ.
ಹಾ ಹಾ ಹಾ
ಒಂದು ಅರ್ಧ ಲೀಟರ್ ನೀರ್ ಕುಡ್ದೆ, ಸಾಕಾಯ್ತು.
ಅಗಿ ಅಗಿ ಚೆನ್ನಾಗಿ.
ಚಿಕನ್ ಏನ್ ತಿಂದಿಲ್ಲ ಜಾಸ್ತಿ?
ಆದ್ರೆ ಆದ್ರೆ ಏನು ತಿಂದಿಲ್ಲ, ಎಲ್ಲ ಅಲ್ಲೇ ಬಿಟ್ಟು ವೇಸ್ಟ್ ಮಾಡಬಾರ್ದು ಫುಡ್,
ಎಲ್ಲ ತಿಂದಿದ್ದೀನಿ.
ನೀನ್ ತಿಂದೇನಾ?
ವೇಸ್ಟ್ ಮಾಡಬೇಡ.
ಮನೋಣ್ಣ ಮಾತ್ರ ಏನು ತಿಂದಿಲ್ಲ ಡಯಟ್ ಅಂತ ಅಂದ್ಬಿಟ್ಟು.
ಏ ಇಲ್ಲ, ತಿಂತಿದ್ದ.
ನನ್ನ ತೋರ್ಸು, ನಾನು ಹೇಳ್ತೀನಿ.
ಹಾ
ಏನೊಂದು ಸ್ವಲ್ಪ ಮಟನ್ ತಿಂದೆ, ಒಂದ್ ಎರಡು ಪೀಸ್.
ಗೈಸ್ ಇಷ್ಟು ಒಂದೇ ಟೈಮಲ್ಲಿ ಮಟನ್ ತಿಂದಿರೋದು ನಾನು ಇವತ್ತೆ.
ಹ್ಮ್
ಹೌದಾ?
ಹ್ಮ್
ಮಾತ್ರ ಮೂರ್ ಸರಿ ಹಾಕಿದ್ರು,
ಹ್ಮ್
ಬೇಡ ಬೇಡ ಅಂದ್ರು ಹಾಕ್ಬಿಟ್ರು.
ಹ್ಮ್
ಮೂರ್ ಸರಿ ಜೊನ್ನೆ ತುಂಬಾ.
ವೇಸ್ಟ್ ಆಗುತ್ತೆ ಅಂತ ತಿಂದ್ಬಿಟ್ಟೆ, ವೇಸ್ಟ್ ಆಗುತ್ತೆ ಅಂತ ತಿಂದ್ಬಿಟ್ಟೆ. ಇವತ್ತೇ ಕಂಟಿನ್ಯೂಸ್ ಆಗಿ ಅಷ್ಟು ತಿಂದಿದ್ದಾನೆ.
ಹ್ಮ್ ಹೆಂಗಿದೆ ಬೆಟ್ಟ ಎಲ್ಲ?
ಒಳ್ಳೆ ಅಟ್ಮಾಸ್ಫಿಯರ್, ಒಂಥರ ಸಕ್ಕತ್ತಾಗಿದೆ ಪ್ಲೇಸ್ ಮಾತ್ರ ಅಲ್ಲ, ಒಳ್ಳೆ ವೆದರು.
ಹಾ ಹೌದು, ಚೆನ್ನಾಗಿದೆ ಬೆಟ್ಟ ಎಲ್ಲ.
ಅದೇ ಅಲ್ಲಿ ಬ್ಲಡ್ ಏನೋ ಐತೆ ಕಣೆ, ಮರಿ ಕುಯ್ತವ್ರೆ ಈ ಕಡೆ ಬಂದ್ಬಿಟ್ಟೆ.
ಇರ್ಲಿ ಸುಮ್ಮನಿರ್, ಏನೂ ಆಗಲ್ಲ.
ಇರ್ಲಿ ಬಿಡು, ಏನಾಗಲ್ಲ, ನಾವೇನ್ ಅದ್ರ ಮೇಲೆ ಕೂತಿಲ್ಲ.
ನಮ್ ಶಾನು ತೋರ್ಸು, ಶಾನು ಬಾರಮ್ಮ.
ಏ ಶಾನು, ಶಾನು ಬರೋದೇ ಇಲ್ಲ.
ಶಾನು ಊಟ ಮಾಡ್ದಾ ಹೇಳಿ.
ಅದ್ಲ ಹೇಳಲ್ಲಿ, ವಿಡಿಯೋಲ್ಲಿ ಹೇಳಿ, ಏನ್ ತಿಂತಿದ್ಯಾ?
ಎಲ್ಲೆಡಕ್ಕೆ ಹಾಕೊಂಡಿದ್ದಾಳೆ ಶಾನು. ಯಪ್ಪಾ,
ಬಲ್ ಇಬ್ರು ಮಾತಾಡ್ರಿ, ಇಬ್ರು ಏನೇನ್ ತಿಂದ್ರ ಕಿತ್ಕೊಳ್ರಿ ಇಬ್ರು.
ನಮ್ಮದ್ ಕೊಡ್ತೀನಿ ತಿನ್ನ.
ಕೊಡ್ತೀನಿ, ಕೈ ಮೇಲೆ ಕೈ ಹಾಕೊಳ್ರಿ.
ಬರೇ ಇವಳು ಕಿತ್ತಾಡೋದೇನೆ.
ಹಾ
ಹೇಳ್ಕಣಕ್ ಮಾತ್ರ ಬೇಕು ಬೇಕು ಅಂತ.
ಏ, ಮಾತಾಡ್ರಿ.
ಏನು ಏನ್ ಮಾತಾಡ್ಲಿ? ನೀವ್ ತೆಗಿ, ಅದೇ ಹಂಗೆ ತೆಗಿ.
ಅದು ಹಂಗ್ ಮಾತಾಡಿದ್ರೇನೆ ಗೊತ್ತ.
ಹ್ಮ್ ಕೇಳಿ ಕೇಳಿ ಈಗ.
ಹಾ,
ಅಮ್ಮ ಬರೀ ಎಲ್ಲಡಕ್ಕೆ ಅದು ಇದು.
ಹಾ ಅವನು ಅಮ್ಮ ತತ್ತಾ ಇದೆ.
ಫ್ರೆಂಡ್ ಝೂಮ್ ಹಾಕು, ಝೂಮ್ ಹಾಕು ಗೈಸ್. ಅಲ್ಲಿರೋ ಎಲ್ಲಡಕ್ಕೆ ಎಲ್ಲ ನಮ್ಮ ಅಜ್ಜಿ ಕೈಯಲ್ಲೇ ಐತೆ.
ಹೇಳ್ಕೊಡೋದು
ಹೌದು.
ನೆಕ್ಸ್ಟ್ ಜನ್ರೇಷನ್ಗೆ. ಎರಡಕ್ಕೆ ಹಾಕೊಂಡು ನೋಡಿ, ವ್ಲಾಗ್ ಮಾಡೋರು ಎಲ್ಲಡಕ್ಕೆ ಹಾಕೊಂಡಿದ್ದಾರೆ.
ಗೈಸ್ ಏನ್ ಗೈಸ್ ಏನ್ ಗೊತ್ತಾ ಗೈಸ್, ಒಂದ್ಸಲಿ ಎಲ್ಲಡಕ್ಕೆ ಹಾಕಿದ್ರೆ ಏನು ಆಗಲ್ಲ ಗೈಸ್. ಅದು ಊಟ ಅಂದ್ರೆ ಊಟ ಮಾಡಾದ್ಮೇಲೆ ಹಾಕೊಬೇಕು. ಇವಳು ಏನಕ್ಕೆ ಹಾಕೊಳಲ್ಲ ಅಂತ ಹೇಳ ಹೇಳ.
ತುಂಬಿಟ್ಟು ಅಲ್ಲೇ ಇಟ್ಬಿಟ್ರೆ ಕಾರಲ್ಲಿ ಇರ್ತಾರಲ್ಲ.
ಕಕ್ಕೊಂಡ್ಲವಳು
ಅಯ್ಯೋ
ಪಾಪ, ಕಕ್ಕೊಂಬಿಟ್ಲು.
ನಮ್
ಏ ಸ್ವೀಟು,
ನೀನ್ ಮಾತಾಡೋದಕ್ಕೆ ಪಾಪ ಕಕ್ಕೊಂಡೇ ಬಿಟ್ಲು.
ಇವಳು ಏನಕ್ಕೆ ಎಲ್ಲಡಕ್ಕೆ ಹಾಕಲ್ಲ
ಏ ಪಾಪಕ್ ಸ್ವೀಟು.
ಗೈಸ್? ಇವಳು ಯಾಕೆ ಎಲ್ಲಡಕ್ಕೆ ಹಾಕಲ್ವ ಅಂತ
ಏ ಅಜ್ಜಿಗೆ
ಬೇಡ
ಹೇಳ,
ಹಾಕೊಂಡೋಗು ಸುಮ್ಮನೆ, ಯಾಕೆ ಕಾಮಿಡಿ
ಗೈಸ್. ಏನಕ್ಕೆ
ಹೇಳ್ತೀನಿ ಗೈಸ್.
ಹೆಂಗಂತ ಅವರು.
ಏನಕ್ಕೆ ಕಾಲೇಜ್ಗೆ ಹೋಗ್ತೀನಿ ಅದಕ್ಕೆ.
ಹಾ
ಓ ಓ ಗೈಸ್, ಇವಳು ಅಲ್ಲಿ ತುಂಬಾ ಚೆನ್ನಾಗಿದೆ ನೋಡಿ ಗೈಸ್.
ನಾನು ಅಜ್ಜಿಗೆ ಊಟ ಬೇಡವಾ ಅಜ್ಜಿ? ಜಂಡು ಚಾಮುಂಡಿ ಯಾವತ್ತದ ಅಜ್ಜಿ ಕಳಿಯ ಬೋಳಿ ಮಗನ ಅಂತ.
ಚೆನ್ನಾಗಿದೆ ನೋಡಿ ಗೈಸ್.
ಹ್ಮ್ Baby, making me do crazy, like a sabutyaji, ಹಂಗಮ night out ಹೋಗೋಣ್ವಾ, ಎತ್ತು ಗಾಡಿನ, ನಾ ನಿಂಗೆ ಆದೇಶಿದ ಕೋಪೆ ಮಾಯವು ನಿನ್. I love you ಕಣೆ,
I
I love you ಕಣೆ.
ನೋಡಿ ಅಮ್ಮ ಮಗಳು ಜಗಳ.
ಬಾಳೆಹಣ್ಣು ಚೆನ್ನಾಗಿ ತಿಂದ್ಬಿಟ್ಟು ಎಲ್ಲಡಕ್ಕೆ ಹಾಕೊಂಡ್ಬಿಟ್ಟು ನಾನ್ ತಿಂತೀನಿ ಅಂದ್ರೆ ಬೇಡ ಅಂತ ಅವ್ರು. ಏನು ಕ್ರಿಕೆಟ್ ಆಡ್ಕೊಂಡ್ ಬಂದಿರತ್ತೆ, ಮನೆ ತುಂಬಾ ಬರೀ ಶೀಟ್ಗಳೇ. ಆಡ್ಲಿ ಆಡ್ಲಿ.
ಹೇಳಮ್ಮ ಏನಾದ್ರು.
ನೆಕ್ಸ್ಟ್ ಇಂಡಿಯನ್ ಮ್ಯಾಚ್ ನೀವೇ ಅಂತ ಆಡೋದು. ಅವ್ರ ಗಂಟೆ ಬಾಯ್ ಮಾಡ್ಬಿಡ್ರಿ. ಬಾಯ್.
ಬಾ ಮಚ್ಚಿ.
ಜಾಣ.
ಓದ್ತದೇನಾ?
ಅಪ್ಪ,
ಹ್ಮ್ ಹೋಗುತ್ತೆ.
ಹಾ
ಹೆಂಗ ಚೆನ್ನಾಗ್ ಮಾಡಿದ್ಯಾ ಕಾರ್ಯ.
Okay guys, finally
Uncle bye.
ಹೆಂಗ್
ಅಜ್ಜಿ ಬಾಯ್.
ಖುಷಿ ಆಯ್ತು ಬಿಡಿ.
ಪರವಾಗಿಲ್ಲಪ್ಪ, ನಾವ್ ಅದಕ್ಕೆ ಜರ್ದೋನ್ ಎಳ್ಕೊಂಡ್ ಬಂದಿದ್ದೀನಿ ನೋಡ್ಬೇಕು ಅಂತ.
ಖುಷಿ ಆಯ್ತು. Finally going home.
ಆಹಾ, ಏನ್ ಗಾಳಿಯಮ್ಮ.
ಗೈಸ್, ಎಲ್ಲ ತಿಂದು ತೇಗ್ತಾವ್ರೆ,
ಆಹಾ, ಸಾರ್ ತುಂಬಾ ಇದೆ ತಡಿಯವ್ರು ಮಾಡಂಗಿಲ್ಲ.
ಅಲ್ಲ ಅಲ್ಲಮ್ಮ,
ಖುಷಿ ತಡ್ಕೊಳಕ್ ಆಗ್ತಾ ಇಲ್ಲ.
ಹಾ,
ಹ್ಮ್ ಇಲ್ಲಿ ಜಾಸ್ತಿ
ಸಾರ್ ತುಂಬೈತೆ.
ಕಳೆ ಅದ್ರ ಮ್ಯಾಲ್ ಮಡ್ಗು
ಖುಷಿಯಾಗಿರೋದ್ ಯಾರಿಗೆ?
ನಿಮ್ಮ ಅಮ್ಮನಿಗೆ
ಮುದ್ದೆ.
ಯಾಕೆ?
ಹಾ ಹೊಟ್ಟೆ ತುಂಬಾ ಚೆನ್ನಾಗಿ ಊಟ
ಅಲ್ಲಿ ಮಡಿಕಾಲಿ.
ಒಂದ್ ನಿಮಿಷ
ಬಿತ್ತು,
ಹ್ಮ್
ಇರೇ, ಅಲ್ಲ ಅಪ್ಪ ಹತ್ರ ಐತೆ.
ಬ್ಯಾಗ್ ತುಂಬಾ ಎಲಡಿಕೆ ಬಾಯ್.
ನೂರ್ ಕೆಜಿ ಅಂತೀಯಪ್ಪ.
ಅಲ್ಲಮ್ಮಯ್ಯ,
ಅಲ್ಲಿ ಚೀಲ ಐತೆ ನೋಡಪ್ಪ.
ಹೇಳ್ತೀನಿ.
ತೋಟ್ನಳ್ಳಿಗೆ ತೋಟ್ನಳ್ಳಿಗೆ
ತೋಟನಲ್ಲಿ
ಜನಗೆ ಕೈ ತುಂಬಾ ಬಾಳೆಹಣ್ಣು, ಎಲೆ ಅಡಿಕೆ, ಊಟ
ಹ್ಮ್ ತೋಟ್ನಳ್ಳಿಗೆ ಹೋಗ್ಬೇಕು.
ಆ ಒಯ್ಯ.
ಜನಗಳು.
ಆಯ್ತಮ್ಮಿ, ಎಡಿಟ್ ಮಾಡಿ ಹಾಕಿದ್ರನ.
ನೀವು ಬ್ಯಾಕ್ ಗ್ರೌಂಡ್ ಎಲ್ಲ ಏನೋ ಮಾತಾಡ್ಬಾರ್ದು.
ಕಟ್ ಕಟ್ ಮಾಡಿ.
ಹ್ಮ್.